ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ.
Amma magana kairuchiಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ಇವತ್ರಿ ಸಂಕ್ರಾಂತಿ ಅಡಿಗೆ ಮಾಡೋಣ್ರಿ.
ಸಂಕ್ರಾಂತಿಯ ಅಡುಗೆ ಬಹಳ ವಿಶೇಷವಾಗಿ ನಮ್ಮ saviruchiya sobaguದಾಗ ನೀವು ಮೂರು ವರ್ಷದಿಂದ ನೋಡ್ಕೊತ ಬಂದ್ರಿ. ಇವತ್ತು ನಿಮ್ಗೆ ಹಂಗೆ ಒಂದು ಬಹಳ ವಿಶೇಷ, ಬಹಳ ಸ್ಪೆಷಲ್ ಆಗಿರುವಂತಹ ಸಂಕ್ರಾಂತಿಯ ಸಂಪೂರ್ಣ ಅಡುಗೆ ನಾವು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೇವೆ.
ಇವತ್ರಿ ಅಮ್ಮ ಮಗ ಕೂಡಿ ಆ ಸಂಕ್ರಾಂತಿ ಅಡಿಗೆ ಅಮ್ಮ ಮಗನ ಕೈ ರುಚಿಯಲ್ಲಿ ತೋರಿಸ್ತೀವ್ರಿ.
ಹಾ, ಹಂಗ ನಮ್ಮ ಲಾಸ್ಟ್ ವಿಡಿಯೋ ಈ ಮಾದಲಿಯನ್ನ ಬಹಳಷ್ಟು ಜನ ಇಷ್ಟಪಟ್ಟಿರಿ. ಆ ಮಾದಲಿಗೆ ಇಷ್ಟಪಟ್ಟಂತ ಎಲ್ಲ ಜನತೆಗೆ ನಮ್ಮ ಧನ್ಯವಾದಗಳು ರೀ. ಹಂಗ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲ ಇನ್ನ ಯಾರ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಸಂಕ್ರಾಂತಿ ಸ್ಪೆಷಲ್ ರೀ ಅಥವಾ ಎಳ್ಳಮಾಸಿ ಸ್ಪೆಷಲ್ ರೀ. ಇವತ್ರಿ ಅಗಸಿ ಹಿಂಡಿ ಮಾಡೋಣ್ರಿ, ಗುರೆಳ್ ಹಿಂಡಿ ಮಾಡೋಣ್ರಿ, ಶೇಂಗಾ ಹಿಂಡಿ ಮಾಡೋಣ್ರಿ. ಈಗ
ಮೊದ್ಲಿಗೆ ಅಗಸಿ ಹಿಂಡಿ ಮಾಡೋರಿ. ಅಗಸಿ ಹಿಂಡಿ ಏನ್ ಮಾಡೋದಪ್ಪ ಅಂತಂದ್ರೆ, ಮೊದ್ಲಿಗೆ ಅವನ್ನೆಲ್ಲ ನೀವು ಎಷ್ಟು ತಗೊಂಡಿರ್ತಿರಲ್ಲ ಅವನ್ನೆಲ್ಲ ಹುರಿಯಾಕ ನೀವು ಸ್ಟಾರ್ಟ್ ಮಾಡ್ಬೇಕ್ರಿ. ಇದ್ರಾಗ ಹಳ್ಳದು ಭಾಳ ಇರ್ತಾವ್ರಿ, ಅದಕ್ಕೆ ನೀವು ಸ್ವಚ್ಛ ಮಾಡಿ ಚಲೋ ತಂಗಿ ಈ ಅಗಸಿಯನ್ನ ತಗೋಬೇಕ್ರಿ.
ಆತ್ ನೋಡ್ರಿ, ಇಷ್ಟಾದ್ರೆ ಅಂತಿ ತೆಗೆದು ಬಿಡುದ್ರಿ ಇವನು.
ಇವ್ ಹೆಂಗೆ ಎಣ್ಣೆ ಹಚ್ಚಿದವ್ರಗತೆ ಶೈನಿಂಗ್ ಬರತ್ತವ್ರಲ್ಲ, ಅಲ್ಲಿ ತಕ್ಕ ನೀವು ಹುರಿಬೇಕಾಕತಿ. ಆಮೇಲೆ ತೆಗೆದು ಬಿಡುದ್ರಿ. ಇವೇನು ಹುರಿದು ತೊಗೊಂಡಿರ್ತಿರ್ಲ ಅಗಸಿ, ಅವನ್ನ ಒಂದು ಮಿಕ್ಸರ್ ಜಾರ್ದಾಗ ಈಗ ಹಾಕ್ರಿ. ಗಿರ್ರ ಸನ್ಸು ಪ್ರೊಸೆಸಿಗೆ ಹೋಗೋಣ ಮುಂದೆ. ಈ ಕಡೆ ಗುರೆಳ್ಳು ಅಥವಾ ಹುಚ್ಚೆಳ್ಳು ಏನಂತ ನೋಡ್ರಿ, ಅವನು ಚಂದಂಗಿ ಹುರಿದಿಟ್ಕೊಂಡು ಯಾವ್ಯಾವ ಚಟ್ನಿ ಮಾಡ್ಕೊಳತ್ತ ಇದ್ರಲ್ಲ ಅವನ್ನ ಫಸ್ಟಿಗೆ ಇಲ್ಲಿ ನಾವು ಹುರ್ಕೊಂಡ ತಗೊಳತ್ತೀವಿ.
ಇವನ್ನ ಹೊತ್ತಸ್ಬಾರ್ದ್ರಿ, ಹೊತ್ತಸ್ರ ಚಟ್ನಿ ಕೈ ಆಕತ್ರಿ. ಶೇಂಗಾ ಚಟ್ನಿ ನೀವು ಎಟ್ ಮಾಡೋರಿರ್ತಿರ್ಲ ಅದ್ರ ಮೇಲೆ ಶೇಂಗಾ ತಗೋರಿ.
ಶೇಂಗಾ ಹುರಿದಾದ್ಮೇಲೆ ಇವನ್ ಏನು ಮಾಡೋದಪ್ಪ ಅಂತಂದ್ರೆ ಸಿಪ್ಪಿ ತೆಗಿಬೇಕನ್ರಿ ಅವನ್ನ.
ಹಾಂ ತೆಗಿದ್ರಿ ಅವನು.
ಸಿಪ್ಪಿ ತೆಗೆದ ಚಂದಂಗಿ ನೀವು ಒಮ್ಮೆ ಇದನ್ನ ಏನು ಮಾಡ್ರಿ, ಹಸನ್ ಮಾಡಿ ತಗೋರಿ. ಈಗ ಪುಟಾಣಿ ಚಟ್ನಿ ಮಾಡೋದೈತ್ರಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಪುಟಾಣಿ ಹುರ್ಕೊಳತ್ತೀವಿ. ಇವನೇನು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕ್ರಿ, ಅಷ್ಟ ಒಂದು ಈಟ್ ಅದ ಕಣಾಗ ಏನು ಬಿಸಿ ಆಗಿರ್ತೈತ್ರಲ್ಲ ಅದ್ರಾಗ ತಿರುಗಾಡ್ಕೊಂಡ್ ತೊಗೊಂಬಿಡ್ರಿ. ಅದ ಪುಟಾಣಿ ಚಟ್ನಿಗೆ ಸ್ವಲ್ಪ ನಾವಿಲ್ಲಿ ಏನು ಮಾಡತ್ತೀವಿ, ಕೊಬ್ಬರಿ ತುರಿ ಮನ್ಯಾಗ ಮಾಡಿದ್ದು ನಾವು saviruchi sobaguದಾಗ ತೋರಿಸ್ಬಿಟ್ಟಿದ್ದೀವಿ ರೀ. ಇದನ್ನ ಸ್ವಲ್ಪ ನೀವು ಬಿಸಿ ಮಾಡ್ಕೋಬೇಕಷ್ಟ.
ಪುಟಾಣಿ ಚಟ್ನಿ ಪುಡಿಗ್ರಿ ಕೊಬ್ಬರಿ ಹಾಕಿರ್ರಿ ಟೇಸ್ಟ್ ಒಂಥರ ಮಸ್ತ್ ಅಂದ್ರ ಮಸ್ತ್ ಬರ್ತೈತ್ರಿ. ಇದನ್ನ ಕೊಬ್ಬರಿ ಹಾಕಿ ಮಾಡಿ ನೋಡ್ರಿ ಒಂದ್ಸಲ.
ಚಟ್ನಿ ಪುಡಿಗಳು ಮಾಡಾಕ ಎಲ್ಲನೂ ನಾವು ಬಿಸಿ ಮಾಡಿ ಹುರಿದ ಚಂದಂಗೆ ರೆಡಿ ಮಾಡಿ ಇಟ್ಟುಕೊಂಡಿದ್ದೀವಿ. ಇಲ್ಲಿ ಕರಿಬೇವು ಸ್ವಲ್ಪ ಚಟ್ನಿಗಳಿಗೆ ಬೇಕಾಗೈತ್ರಿ. ಅದಕ್ಕೆ ನಾವು ಅದನ್ನೇನು ಮಾಡ್ತೀವಿ ಅಂತಂದ್ರೆ ತೊಳೆದ ಚೆನ್ನಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ತೊಗೊಳತ್ತೀವಿ. ಪೂರ್ತಿ ಡ್ರೈ ಮಾಡಿ ನೀವು ಈ ಕರಿಬೇವನ್ನ ತೊಗೋಬೇಕಾಗೈತ್ರಿ. ಮೊದಲನೇದ್ರಿ ಅಗಸಿ ಹಿಂಡಿಯನ್ನು ಮುಗಿಸೋಣ. ಆ ಮಿಕ್ಸರ್ ಜಾರ್ದಾಗ ಏನು ಅಗಸಿ ಹುರಿದು ಹಾಕಿದೇವ್ರಲ್ಲ, ಅದಕ್ಕೊಂದು ಸ್ವಲ್ಪ ದಮ್ ದಮ್ ಹಂಗೆ ಬೆಳ್ಳುಳ್ಳಿ ಜಜ್ಜಿ ಹಾಕಿದೇವ್ರಿ. ಅದ್ರ ಜೊತೆ ಹುರಿದಿದ್ದ ಅಂದ್ರೆ ಬಿಸಿ ಮಾಡಿದ ಸ್ವಲ್ಪ ಕರಿಬೇವ ಮತ್ತು ಅದಕ್ಕೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ನೀವು ಎಷ್ಟು ಮಾಡಿರ್ತೀರ ಅಂದ್ರೆ ನಿಮ್ಗೆ ಎಷ್ಟು ಖಾರ ಇಷ್ಟ ಆಗ್ತೈತೋ ಅಷ್ಟು ನೋಡ್ಕೊಂಡು ಹಾಕ್ರಿ.
ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ.
ಈ ಕಡೆ ನಾವು ಏನೀಗ ಎಲ್ಲ ಅಗಸಿ ಹಿಂಡಿ ತೊಗೊಂಡಿದ್ದೀರಲ್ಲ, ಇದನ್ನ ಗ್ರೈಂಡ್ ಮಾಡೋಣ. ಸ್ವಲ್ಪ ಉಲ್ಟಾ ರನ್ ಮಾಡೋಣ ಅಷ್ಟ. ಈ ಚಟ್ನಿ ಏನು ಅಗಸಿ ಚಟ್ನಿ ನಾವು ಏನು ಗ್ರೈಂಡ್ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಗಿರ್ರ ಅನಿಸಿ ಬಂದ ಆದ್ಮೇಲೆ ರೀ ಅದನ್ನ ಒಂದು ಸ್ವಲ್ಪ ನೀವು ಚೆನ್ನಾಗಿ ಏನು ಮಾಡಿರಿ ಅಂತಂದ್ರೆ ಕೈಲೇ ಕಲಸಿ ತಗೋರಿ. ಇದ್ರಾಗ ಬೇಕಂತಂದ್ರೆ ನೀವು ಕೊತ್ತಂಬರಿ ಹಾಕ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು.
ಈ ಎಲ್ಲ ಚಟ್ನಿ ಪುಡಿಗೆ ನೀವು ಹುಣಸೆ ಅನ್ನ ಬೆಲ್ಲ ಯಾಕೆ ಹಾಕಿಲ್ಲ ಅಂತ ಕೇಳ್ಬೋದು ರೀ. ಇದು ನಾವು ಚಟ್ನಿ ಸಜ್ಜಿ ರೊಟ್ಟಿ ಮೊಸರು ಜೊತೆ ಸರ್ವ್ ಮಾಡ್ತೀವಿ ಅನ್ನೋಣ ನಾವು ಹುಣಸೆ ಅನ್ನ ಬೆಲ್ಲ ಹಾಕಿಲ್ರಿ. ನೀವು ಬೇಕಂದ್ರೆ ಇದನ್ನ ಬೆಲ್ಲ ಹುಣಸೆ ಅನ್ನ ಹಾಕ್ರಿ ಚಟ್ನಿ ಒಳಗೆ.
ಚಟ್ನಿಗಳು ಮಾಡಿ ಅಲ್ಲಲ್ಲೇ ಅಲ್ಲಲ್ಲೇ ತೆಗೆದು ಇಟ್ಕೊಂಡು ಬಿಡ್ನೋರಿ ಎಲ್ಲ. ಶೇಂಗಾ ಚಟ್ನಿಗೆ ರೀ ಉಳ್ದಿದ್ದೆಲ್ಲ ಸೇಮ್ ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀವಿ ರೀ. ಅಂದ್ರೆ ಅದ ಮಸ್ತ್ ಹಂಗೆ ಇದ್ರಾಗ ರೀ ಖಾನಾವಳಿ ಕೊಡ್ತಾರಲ್ಲ ಹಂಗಾಗಿ ಬಿಡ್ತೈತಿ. ಶೇಂಗಾ ಚಟ್ನಿನೂ ನೀವು ಪೂರ್ತಿ ಎಲ್ಲ ಅಂದ್ರೆ ಸ್ವಲ್ಪ ಪೂರ್ತಿ ಪುಡಿ ಮಾಡಂಗಿಲ್ಲ ರೀ, ಸ್ವಲ್ಪ ದಪ್ಪ ಉಳಿಯೋಂಗೆ ನೀವು ಚೆನ್ನಾಗಿ ಗಿರ್ರ ಅನ್ಸ್ಕೊಂಡ್ಬಂದು ಅದನ್ನು ಕಲಸ್ಬೇಕಾಕೈತಿ. ಈಗ ಪುಟಾಣಿ ಚಟ್ನಿ ಮಾಡೋರಿ. ಇದಕ್ಕೂ ಎಲ್ಲಾನು ಸೇಮ್ ಹಾಕ್ಬೋದು ರೀ. ಫಸ್ಟಿಗೆ ಏನು ಮಾಡಿದ್ರಲ್ಲ ನಾವು ಈ ಅಗಸಿ ಚಟ್ನಿ, ಅದಕ್ಕೂ ನೀವು ಬೇಕಂತಂದ್ರೆ ಈ ಇದನ್ನ ರೀ ಏನಂತಾರೆ ಅದಕ್ಕೆ ಜೀರಿಗೆ ಹಾಕ್ಬೋದಿತ್ತು ರೀ, ನಾವು ಹಾಕಿಲ್ಲ. ನೀವು ಬೇಕಂತಂದ್ರೆ ಹಾಕ್ಬೋದು.
ಈ ಪುಟಾಣಿ ಚಟ್ನಿಗೆ ಅಷ್ಟ ಇದೇನು ಕೊಬ್ಬರಿ ತುರಿ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಇದನ್ನು ಗಿರ್ ಅನ್ಸೋಣ. ಈ ಪುಟಾಣಿ ಚಟ್ನಿಗೂ ಸ್ವಲ್ಪ ಎಣ್ಣೆ ಹಾಕತ್ತಿದ್ವಿ ರೀ. ಈ ಪುಟಾಣಿ ಚಟ್ನಿಗೆ ರೀ ನೀವು ಜಾಸ್ತಿ ದಿನ ಇಡೋರು ಇದ್ರಿ ಅಂತ ತಿಳ್ಕೊರಿ, ಇದಕ್ಕೆ ನೀವು ಈ ಎಣ್ಣೆ ಮತ್ತು ಕೊಬ್ಬರಿ ಅದು ಏನು ಹಾಕೋದು ಬ್ಯಾಡ್ರಿ. ಈಗೇನು ನಾವು ಚಟ್ನಿ ಮಾಡಿದೇವ್ರಲ್ಲ, ಇದನ್ನು ನೀವು ಅಂದ್ರೆ ಯಾವುದು ಬೇಕಾ ಚಟ್ನಿ ರೀ, ನೀವು ಭಾಳ ದಿನ ಇಡೋರು ಇದ್ರಿ ಅಂತಂದ್ರೆ ಅದಕ್ಕೆ ಎಣ್ಣೆ ಹಾಕೋದು ಬ್ಯಾಡ್ರಿ. ಆಮೇಲೆ ತ ಈ ಪುಟಾಣಿ ಚಟ್ನಿಗೆ ಕೊಬ್ಬರಿ ಹಾಕೋದು ಬ್ಯಾಡ್ರಿ. ಈ ಏನು ನಾವು ಎಣ್ಣೆ ಹಾಕಿ ಮಾಡಿದೇವ್ರಲ್ಲ ಚಟ್ನಿ, ಅವನು ನೀವು ಒಂದು ಇಪ್ಪತ್ತು ದಿನದ ಗಂಟ್ಲೆ ಇಟ್ಕೋಬೋದ್ರಿ, ನಡಿತೈತಿ.
ಖಾರ ಉಪ್ಪು ಮಿಕ್ಸ್ ಆಗ್ಬೇಕಾರ್ರಿ ಒಂದ್ಸಲ ಇದನ್ನ ಈ ಚಟ್ನಿ ಪುಡಿ ಯಾವುದೋ ಮಾಡಲಿ ಅದನ್ನ ಮಿಕ್ಸ್ ಮಾಡ್ಬೇಕ್ರಿ ಕೈಲೆ.
ಚಟ್ನಿ ಪುಡಿಗಳಂತೂ ಮುಗಿದೋರಿ. ಇನ್ನು ಪಲ್ಯಗಳ ಕಡೆ ಹೋಗೋಣ. ಸಂಕ್ರಾಂತಿ ಪಲ್ಯಗಳೊಳಗೆ ಭಾಳ ಹಂಗ ಹಿಂಗ ಮಸಾಲೆ ಅಂತ ಏನು ಇರಂಗಿಲ್ಲ ರೀ. ಸಿಂಪಲ್ ಆಗಿ ಭಾಳ ಮಸ್ತಾಗಿ ಪಲ್ಯಗಳನ್ನ ಮಾಡ್ತಾರೆ. ಮೊದಲನೇ ಪಲ್ಯ
ಸಿಂಪಲ್ ಇದ್ರು ಸಿಂಪಲ್ ಇದ್ರು ರುಚಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ಅದ್ರಾಗ ಎಲ್ಲಾ ಥರ ಪಲ್ಯ, ಚಟ್ನಿ ಪುಡಿ, ಮೊಸರ, ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗಿ, ಮಾದ್ರಿ ಎಲ್ಲ ಇದ್ರೆ ಅಂತಿ ಹಾ ಹಾ ಏನ್ರಿ ಊಟ ಸ್ವರ್ಗಕ್ಕೆ ಒಂದಾಗ ಏನಂತಾರಲ್ಲ ರೀ ಹಂಗೆ ಇರ್ತೈತ್ರಿ ಊಟ. ಬರ್ರಿ ನೀವು ಇವತ್ತು ಊಟ ಮಾಡಕ್ರಿ. ಅಡಿಗೆ ನಾವು ಪಲ್ಯ ರೆಡಿ ಮಾಡತ್ತೀವ್ರಿ. ಪಲ್ಯ ರೆಡಿ ಆದ ಬಳಿಕ ಎಲ್ಲಾರನ್ನು ಕರಿತೀವ್ರಿ, ಊಟಕ್ಕೆ ನೀವು ಬಂದ್ಬಿಡ್ರಿ. ಈಗ ರೀ ಕಡ್ಲಿ ಪಲ್ಯ ತಾಳ್ಸುನ್ರಿ. ಕಡ್ಲಿ ಪಲ್ಯ ತಾಳ್ಸಾಕ ಈಗ ಬೆಳ್ಳುಳ್ಳಿ ಹಾಕೊಂಡ್ರಿ ಮೊದ್ಲಿಗೆ.
ಅಲ್ಲಿ ತಕ ನಾವಿಲ್ಲಿ ಗಜ್ರಿ ತುರ್ಕೊಂಡ್ಬಿಡೋಣ. ಗಜ್ರಿಕಾಯಿ ಚಟ್ನಿ ಸಂಕ್ರಾಂತಿಗೆ ಭಾಳ ವಿಶೇಷ ರೀ, ಅದಕ್ಕೆ ಗಜ್ರಿ ತುರಿಯತ್ತದ್ರಿ.
ಈಗ ರೀ ಒಂದ ಸ್ವಲ್ಪ ಹಸಿ ಮೆಣಸಿಗೆ ಕುಟ್ಟಿಟ್ಟಿರ್ಲಿ, ಅದನ್ನ ಖಾರ ಹಾಕೊಂಡ್ರಿ. ಈ ಕಡ್ಲಿ ಪಲ್ಯ ಐತ್ರಲ್ಲ, ಪ್ಯಾಟೆಗಿನ ತಂದ ಬಳಕ ಇದನ್ನ ಚಟ ಚಟ ಜಾಡಿಸಿ ಕಡ್ಲಿ ಪಲ್ಯ ತೊಳೆದು ಮತ್ತೆ ಇದನ್ನ ನೀರೆಲ್ಲ ಆರಿಸಿ
ತಾಳಸ್ಬೇಕ್ರಿ.
ಈ ಕಡ್ಲಿ ಪಲ್ಯಾಗ ನೀರ್ ತೊಳೆದಿದ್ ನೀರ್ ಆರಿಸ್ ಆರ್ಸೋದ್ ಯಾಕ್ರಿ ಅಂತ ನೀವು ಕೇಳ್ಬೋದ್ರಿ. ಏನಾಗಂಗಿಲ್ರಿ, ಸ್ವಲ್ಪ ನೀರ್ ಜಾಸ್ತಿ ಬಿಡ್ತೈತಿ ತರ್ರಿ. ಈಗ ಒಂದ್ ಎರಡ ಕೊಳ ನೀರ್ ಹೊಡೀನ್ರಿ ಅದಕ್ಕೆ.
ಲಿಡ್ ಏನು ನಾವು ಮುಚ್ಚಿರ್ತಿರಲ್ಲ ಅದನ್ನ ತೆಗೆದ ಚೆನ್ನಾಗಿ ಏನು ಮಾಡ್ರಿ ಅಂತಂದ್ರೆ ಮತ್ತೊಮ್ಮೆ ಅದನ್ನ ಬರೋಬ್ಬರಿ ತಾಳಿಸ್ಬಿಟ್ರೆ ಕಡ್ಲಿ ಪಲ್ಯ ರೆಡಿ ಆಗ್ತದೆ.
ಇವ್ರಿ ಮಿಕ್ಸ್ ಪಲ್ಯ ಮಾಡೋಣ್ರಿ. ಅವ್ರಿಕಾಯಿ ಬದ್ನಿಕಾಯಿ ಕೂಡಿ ಹೆರ್ಚಿ ಮಿಕ್ಸ್ ಪಲ್ಯ ಮಾಡೋಣ್ರಿ. ಇದ್ರಾಗ ಬೇಕಂದ್ರೆ ನೀವು ಒಂದು ಬಟಾಟಿನ ಹೆರ್ಚಿ ಹಾಕ್ಬೋದ್ರಿ.
ಈ ಕಡೆ ಗಜ್ರಿಕಾಯಿ ಅಂತೂ ನಾವು ತುರಿದ ರೆಡಿ ಮಾಡಿ ಇಟ್ಟಿದ್ವಿ. ಇದನ್ನ ಗಜ್ರಿಕಾಯಿ ಚಟ್ನಿ ಅಂತ ಪಲ್ಯ ಮಾಡಿದಂಗೆ ರೀ, ಆದ್ರೆ ಇದು ಭಾಳ ಭಾರಿ ಆಗ್ತದೆ ರೀ. ಎಷ್ಟು ಮಂದಿಗೆ ಇದು ಫೇವ್ರೇಟ್ ಅಂತ ಹೇಳಿ ಕಮೆಂಟ್ನಾಗ ಹೇಳಿ. ಈ ಕಡೆ ಎಣ್ಣೆಕಾಯಿ ಕಟ್ಟೈತಿ, ಎಣ್ಣೆ ಅವ್ರಿಕಾಯಿ ಮತ್ತು ಬದನೆಕಾಯಿ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡೋಣ. ಒಂದು ಪ್ಯಾನ್ಯಾಗ ಎಣ್ಣೆ ಕಾದಾದ ಮೇಲೆ ರೀ ಅದಕ್ಕೆ ಸಾಸ್ವಿ ಜೀರಿಗೆ ಹಾಕಿ ಅವು ಚಟಪಟ ಅಂದ ಮ್ಯಾಲ್ತ ನೀವು ಏನು ಹಾಕಬೇಕಪ್ಪ ನೆಕ್ಸ್ಟ್ ಅಂತಂದ್ರೆ ರೀ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಜೊತೆ ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ತಿರುವಾಡಕ್ಕೆ ಸ್ಟಾರ್ಟ್ ಮಾಡಿ. ಈ ಗಜ್ರಿಕಾಯಿ ಚಟ್ನಿಗೆ ರೀ ಸ್ವಲ್ಪ ಬೆಳ್ಳುಳ್ಳಿ ನಾವು ಜಜ್ಕೊಂಡು ಇಟ್ಕೊಂಡು.
ಈಗ ರೀ ಪಲ್ಯಕ್ಕಂತಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ.
ಈ ಫ್ಯಾನ್ಯಾಗ ರೀ ಈಗ ಅವ್ರಿಕಾಯಿ ಅವ್ರಿಕಾಯಿ ಅವ್ರಿಗೆ ಕಾಳು ರೀ ಎರಡು ಅದಾವ ಇದ್ರಾಗ.
ಅವ್ರಿಕಾಯಿ ರೀ. ಈ ಎಳ್ಳಮಸಿ ಮತ್ತು ಸಂಕ್ರಾಂತಿ ಅಡ್ಗೆ ಮಾಡೋತ್ನ್ಯಾಗ ರೀ ಪೇರು ಹಣ್ಣ, ಬಾರಿ ಹಣ್ಣ ಇವನ್ನೆಲ್ಲಾನು ಮಿಕ್ಸ್ ಮಾಡ್ತಾರೆ. ನಿಮ್ಮ ಕಡೆ ಇದ್ದು ಅಂದ್ರೆ ನೀವು ಇದ್ರಾಗ ಮಿಕ್ಸ್ ಮಾಡ್ಬೋದ್ರಿ ಪಲ್ಯದಾಗ. ಈಗ ಇದಕ್ಕೆ ಬದ್ನಿಕಾಯಿ ಹಾಕೊಂಡ್ರಿ. ಹಿಂಗ ಎಲ್ಲಾ ತರ ಪಲ್ಯ ಮಿಕ್ಸ್ ಮಾಡಿ ನಾವು ಸಂಕ್ರಾಂತಿ ಆತು ಎಳ್ಳಮಸಿಗೆ ಆತು ನಾವು ಹಿಂಡಿ ಪಲ್ಯ saviruchiya sobaguದಾಗ ತೋರ್ಸಿದೀವ್ರಿ. ನೀವು ಯಾರೇ ನೋಡಿಲ್ಲ ಅಂತಂದ್ರೆ ಏನೈತಿ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ, ಒಂದ್ಸಲ ಈ ವಿಡಿಯೋಕ್ಕೂ ಚೆಕ್ ಮಾಡ್ಬೋದು.
ಈಗ ಇದಕ್ಕೆ ಕೆಂಪು ಖಾರದ ಪುಡಿ ನೋಡ್ಕೊಂಡು ನಿಮ್ಗೆ ಎಷ್ಟು ಖಾರ ಆಗ್ತೈತಿರಲ್ಲ ಅದ್ರ ಮ್ಯಾಲ ಖಾರ ಹಾಕ್ರಿ. ಇದಕ್ಕೆ ರೀ ಸ್ವಲ್ಪ ಗುರೆಳ್ಳು ಪುಡಿಯನ್ನು ನಾವು ಹಾಕತ್ತೀವಿ. ಉತ್ತರ ಕರ್ನಾಟಕದ ಪಲ್ಯಗಳು ವಿಶೇಷ ರೀ ಗುರೆಳ್ಳು ಪುಡಿ. ಅದನ್ನು ಹಾಕಿ ಮಾಡೋದ್ರಿಂದ ಭಾಳ ಭಾರಿ ಆಗ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಮೇಲೆ ಅದನ್ನು ಮತ್ತೆ ತಿರುವಾಡ್ರಿ.
ಮೊದ್ಲಿನವ್ರು ಅಡ್ಗೆ ಮಾಡ್ಬೇಕಾರ್ರಿ ಕೈ ಮೇಲೆ ತೊಗೊಂಡು ನೀರು ಹಾಕ್ತಿರ್ರಿ, ಇದಕ್ಕೆ ರೀ ಕೈ ರುಚಿ ಅಂತೀರಿ.
ಇದಕ್ಕೆ ರೀ ನೀವು ಹುಂಚಿಕಾಯಿ ಮತ್ತು ಸ್ವಲ್ಪ ಬೆಲ್ಲ ಹಾಕ್ತಿದ್ರೆ ಹಾಕ್ಬೋದು ರೀ. ಪಲ್ಯ ಕುದ್ದಾದ ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಅವ್ರಿಕಾಯಿ ಮತ್ತು ಬದನೆಕಾಯಿ ಪಲ್ಯ ರೆಡಿ ಆಗ್ತದೆ.
ಈಗ ರೀ ಬದ್ನಿಕಾಯಿ ಭರ್ತಾ ಮಾಡೋಣ್ರಿ.
ನಿಮಗೆ ನಾ ಅವಾಗಿಂದ ಹೇಳತ್ತಿದ್ದ ಗಜರಿಕಾಯಿ ಚಟ್ನಿ ಅಥವಾ ಗಜರಿಕಾಯಿ ಪಲ್ಯ, ಕ್ಯಾರೆಟ್ ಪಲ್ಯ ರೀ, ಈಗ ರೆಡಿ ಮಾಡೋಣ ಬರ್ರಿ. ಫಸ್ಟಿಗೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೂ ಆ್ಯಸ್ ಯೂಶುವಲ್ ನಿಮ್ಗೆ ಸಾಸ್ವಿ ಜೀರಿಗೆ ಹಾಕ್ಬೇಕು. ಇದಕ್ಕೆ ರೀ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿದಿರ್ಲಿ, ಆ ಬೆಳ್ಳುಳ್ಳಿನ ಹಾಕೋಣ. ಸ್ವಲ್ಪ ಕರಿಬೇವು, ಕರಿಬೇವು ಆದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಉಳ್ಳಾಗಡ್ಡಿ ಹಾಕೋಣ. ಕ್ಯಾರೆಟ್ ತುರಿ ಅಂದ್ರೆ ಗಜರಿಕಾಯಿ ತುರಿಯನ್ನ ನಾವಿಲ್ಲಿ ಹಾಕೋಣ. ಇಲ್ಲಿ ನಾವು ಇನ್ನ ಖಾರ ಹಾಕಿಲ್ಲ, ಹಸಿ ಮೆಣಸಿನ್ಕಾಯಿ ಖಾರ ಮೊದಲಿಗೆ ಕುಟ್ಟಿಟ್ಟಿರ್ತೀವಲ್ಲ ಅದನ್ನ ಹಾಕೋದತ್ತಿ. ಸ್ವಲ್ಪ ಅದನ್ನ ಮಿಕ್ಸ್ ಮಾಡಿದ್ಮೇಲೆ ಹಾಕೋಣ.
ಈ ಪಲ್ಯಕ್ಕೆ ರೀ ನೀರು ಹಾಕಂಗಿಲ್ರಿ.
ಇದು ಇದ್ರ ಮೇಲೆ ನೀರು ತಾನ ಬಿಡ್ತತಿ, ತಾನ ಕುದಿತೈತ್ರಿ. ಇಲ್ಲಿ ಹಸಿ ಖಾರ ಹಾಕತ್ತೀವಿ. ಈ ಹಸಿ ಖಾರ ನೀವು ಮೊದಲು ಉಳ್ಳಾಗಡ್ಡಿ ಫ್ರೈ ಮಾಡತ್ತಿರ್ತಿರ್ಲಿ, ಅವಾಗೂ ಹಾಕ್ಬೋದಾಗಿತ್ತು. ಸ್ವಲ್ಪ ಅರಿಶಿನ ಪುಡಿ ರೀ, ಎರಡು ಹಾಕಿ ಈಗ ಮಿಕ್ಸ್ ಮಾಡಿಬಿಡ್ರಿ. ಈಗ ಇದಕ್ಕೆ ರೀ ರುಚಿಗೆ ತಕ್ಕಷ್ಟು ಉಪ್ಪ ಮತ್ತು ಲಾಸ್ಟಿಗೆ ರೀ ಸ್ವಲ್ಪ ಕೊತ್ತಂಬರಿ ನೋಡ್ಕೊಂಡು ಹಾಕ್ರಿ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಈ ಖಾರ ಕೊಟ್ಟಿರ್ತೀವಲ್ಲ ಹಸಿ ಖಾರ, ಅದ್ರಾಗೂ ಹಾಕಿರ್ತೀವಿ. ಆಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಕ್ಯಾರೆಟ್ ಚಟ್ನಿ ಅಥವಾ ಕ್ಯಾರೆಟ್ ಪಲ್ಯ ರೆಡಿ. ಬದ್ನಿಕಾಯಿ ಬರ್ತಾ ನಿಮ್ಗೆ ನಾವು ಮನೆ ಮನೆನ ತೋರಿಸಿದೆವು. ಇದ ನಮ್ಮ Amma magana kairuchi ಒಳಗೆ ತೋರಿಸಿದೆವು. ಅದಕ್ಕೆ ಇದನ್ನೆಲ್ಲ ಬದ್ನಿಕಾಯಿ ಅವಾಗ ದೊಡ್ಡ ಬದ್ನಿಕಾಯಿ ತೋರಿಸಿದೇವು, ಈಗ ಸಣ್ಣ ಬದ್ನಿಕಾಯಿ ಸೋಯ್ ಮಾಡತ್ತಿದ್ವಿ.
ಇದೇ ಖಾರ ಜಜ್ಜಿದಿರ್ಲೆ ಹಸಿ ಖಾರ, ಅದ ಕಲ್ಲೊಳಗೆ ಸ್ವಲ್ಪ ಜೀರಿಗೆ ರೀ, ಒಂದು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿ ಖಾರ ಬಿಟ್ಟೇನ್ರಿ ಅದ್ರಾಗ ರೀ. ಇದ್ರಾಗ ಭತ್ತ ಕೊಟ್ಟನ್ರಿ.
ಈಗ ಇದ ಖಾರಕ್ಕಲ್ಲಾಗ ಸ್ವಲ್ಪ ನಾವೇನು ಮಾಡೋಣ ಅಂತಂದ್ರೆ ಕೊತ್ತಂಬರಿ ಮತ್ತು ಸ್ವಲ್ಪ ತಪ್ಪಲ್ ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ಸ್ ಅದನ್ನ ಹಾಕಿ ಕುಟ್ಕೊಂಡ್ಬಿಡ್ರಿ. ಅಲ್ರಿ ಚಂದಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಅದ್ರ ಜೊತೆ ಒಂದು ಈಟ ಎಣ್ಣೆ ಹಾಕಿ ಪೂರಾ ತಿರುಗಾಡ್ಬಿಟ್ರೆ ಬದ್ನಿಕಾಯಿ ಬರ್ತಾ ರೆಡಿ ಆಕೈತ್ರಿ.
ಮೇನ್ ಇಲ್ಲಿ ಮೊಸರನ್ನ ಮಾಡಬೇಕ್ರಿ. ಅದಕ್ಕೆ ನಾವಿಲ್ಲಿ ಸ್ವಲ್ಪ ಅನ್ನದಾಗ ಒಂದು ಈಟ ಉಪ್ಪ ಮತ್ತೊಂದು ಈಟ ಜೀರಿಗೆ, ಹಂಗೆ ನೆಕ್ಸ್ಟ್ ಇದಕ್ಕೆ ರೀ ಸ್ವಲ್ಪ ನಾವು ಕೊತ್ತಂಬರಿಯನ್ನು ಹಾಕೋಣ. ಅದ್ರ ಜೊತೆ ಏನು ಮಾಡೋಣಪ್ಪ ಅಂತಂದ್ರೆ ಬೆಳ್ಳುಳ್ಳಿ ದಮ್ ದಮ್ ಹಿಂಗೆ ಜಜ್ಜಿ ಇಟ್ಕೊಂಡಿರ್ತಿರಲ್ಲ, ಅದನ್ನ ಹಾಕಿ ಇದನ್ನು ಮಿಕ್ಸ್ ಮಾಡೋಣ ರೀ.
ನಟ್ ಮೊಸರು ಬೇಕಂದ್ರೆ ಹಾಕ್ಬೋದ್ರಿ ಇದಕ್ಕೆ.
ಎಲ್ಲ ಎಲ್ಲ ಅಡುಗೆ ಹಂಡ್ರೆಡ್ ಪರ್ಸೆಂಟ್ ರೆಡಿ ಐತ್ರಿ, ಏನು ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನಾವು ನಿಮ್ಗೊಂದು ಎರಡು ಮಿಸ್ ಮಾಡಿದೇವು ಅಂತ ಹೇಳಿ ನೀವೇನ್ರಿ ಯೋಚನೆ ಮಾಡ್ತಿದ್ರೆ ಇಲ್ಲ, ಮಿಸ್ ಮಾಡಿಲ್ರಿ ನಾವು. ಈಗಾಗಲೇ ನಿಮ್ಗೆ ಪೂರ್ತಿಯಾಗಿ ಏನ್ರಿವ
ಇಡೋ ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ ವಿಡಿಯೋ ಕಂಪ್ಲೀಟ್ ಆಗಿ ನಿಮ್ಗೆ ತೋರಿಸಿದೆವು. ನಿಮ್ಮ ಸ್ಕ್ರೀನ್ ಮೇಲೂ ಬರ್ತಿರ್ತೈತ್ರಿ. ಅಂದ್ರ ನಾವು saviruchiya sobagu ಇದನ್ನ ಸಜ್ಜಿ ಇತ್ತಂದ್ರ ಸಜ್ಜಿ ತಂದೆ ಹೆಂಗೆ ಬೀಸ್ಬೇಕು ಅದನ್ನೆಲ್ಲ ನಿಮ್ಗೆ ಡೀಟೇಲ್ ಆಗಿ ತೋರಿಸಿದೆವು. ಮತ್ತು ಹೊಸಬರಿಗೆ ಅಂತೇಳಿ ಬಡಿಲಾರ್ದ ಲಟ್ಸು ಹಂಗನು ಮಸ್ತಾಗಿ ನಿಮ್ಗೆ ಈಸಿಯಾಗಿ ನಾವು ಹೇಳಿದೆವು. ನೀವು ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಡ್ತೇನೆ ರೀ, ಅದನ್ನ ನೀವು ನೋಡ್ಬೋದು. ಹಂಗೆ ನಿಮಗೆ ಮನೆ ಮನೆ ನಾವು ತೋರಿಸಿದಂಥ ಎಳ್ಳು ಅಮಾಸಿ ಸ್ಪೆಷಲ್ ಅಂತೇಳಿ ಹೋಳಿಗೆ ಮಾಡಿದ್ದೇವೆ. ಹೇಳ್ರಿ ಹೋಳಿಗೆ ಯಾವ್ದು ಅಂತ ಹೇಳಿ.
ಇವು ನಾವು ಶೇಂಗಾ ಮತ್ತು ಎಳ್ಳು ಹೋಳಿಗೆ ಮಾಡಿದೀವ್ರಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರ ರೀ, ಇದು ನಾವು ಲೈನ್ ಲೈನ್ ಬರುವಂತ ಬೆಲ್ಲುಣ್ಗಿಲೆ ಲಟಿಶ್ ಮಾಡೀವ್ರಿ.
ಅದಕ್ಕೆ ಹಿಂಗೆ ಕಾಣ್ತಾವ್ರಿ ಅವು. ಆಮೇಲೆ ತ ಈ ಹೋಳಿಗೆನೂ ನಿಮ್ಗೆ ಈಸಿಯಾಗಿ ನಾವು ಹೆಂಗೆ ಮಾಡೋದು ಅಂತ ತೋರಿಸಿದೀವಿ. ಇವೆಲ್ಲ ಏನೈತ್ರಿ ಎರಡನೇ ಹೇಳ್ಬೋದು ರೀ ಎರಡು.
ಇವು ಇಪ್ಪತ್ತು ದಿನ ಇಡ್ಬೋದ್ರಿ, ಇಪ್ಪತ್ತು ದಿನ ಇಡ್ಬೋದ್ರಿ. ಮತ್ತು ಈ ಮಾದ್ಲಿ ಅಂತಿ ಮಣ್ಣಿ ಇಡೋದಾಗ ನಾವು ಮಾಡಿ ತೋರ್ಸಿವ್ರಿ. ನೀವು ಯಾರೇ ನೋಡಿಲ್ಲ ಅಂದ್ರೆ ನೋಡ್ಬೋದ್ರಿ.
ಇದ ಲಾಸ್ಟ್ ವಿಡಿಯೋ ನಿಮಗೆ ಮಾದ್ಲಿಯನ್ನ ಹೆಂಗೆ ಮಾಡೋದು ಅಂತ ನಾವು ತೋರಿಸಿದೆವು. ಮಾದ್ಲಿ ಅಂತೂ ನಿಮ್ಗೆ ತಿಂಗಳ ಗಂಟ್ಲೆ ಇಟ್ರು ಕೆಡಂಗಿಲ್ರಿ, ಇದು ಇಪ್ಪತ್ತು ದಿನ ಇಟ್ರು ಕೆಡಂಗಿಲ್ರಿ. ಸಜ್ಜಿ ರೊಟ್ಟಿ ಅಂತೂ ಮುಗಿದು ಹೋತ್ ನಿಮ್ಗೆ ಈಗ ನೀವು ತಿಂದು ಖಾಲಿ ಮಾಡೇ ಬಿಡ್ತೀರಿ ಕರೆ, ಅವೇನು ಕೆಡಂಗಿಲ್ರಿ ಕೆಡಂಗಿಲ್ರಿ.
ಅವಾಗ ಒಂದ್ ತಿಂಗಳು ಇಟ್ರೆ ಕೆಡಂಗಿಲ್ರಿ.
ಹಂಗಾದ್ರ ಪ್ಲೇಟ್ ಹಚ್ಚೋದ ಬರ್ರಿ ಈಗ ಸಂಕ್ರಾಂತಿ ಅಡುಗೆದು.
ಈಗೆಲ್ಲ ಅಡಿಗೆ ರೆಡಿ ಅಂತೂ ಆತ್ರಿ. ಇದನ್ರಿ ನೀವು ಎಳ್ಳ ಅಮಾಸಿಗೆ ಆದ್ರೂ ಮಾಡ್ಕೋಬೋದ್ರಿ, ಅಥವಾ ಸಂಕ್ರಾಂತಿಗೆ ಆದ್ರೂ ಮಾಡ್ಕೋಬೋದ್ರಿ. ಎಳ್ಳ ಅಮಾಸಿಗೆ ಅಂತಿ ಹೊಲ ಇದ್ದವ್ರಂತಿ ಚರ್ಗ ಚಲಕ ಹೋಗ್ತಾರ್ರಿ. ಅವಾಗ ಈ ತರ ಎಲ್ಲಾನು ಅಡಿಗೆ ಮಾಡ್ತಾರ್ರಿ. ನಾವ ಇದ್ರೊಳಗ ಸುಲ್ಗಾಯಿ ಒಂದ ಮಿಸ್ ಆಗೈತ್ರಿ ನಮ್ದ. ನೀವು ಸುಲ್ಗಾಯಿನೂ ತಗೊಂಬರ್ರಿ. ಸುಲ್ಗಾಯಿ, ಅವ್ರಿಕಾಳ ಎಲ್ಲಾ ಇತ್ತಂದ್ರೆ ಇನ್ನೂ ತರ ಚಂದ ಆಕತ್ರಿ. ಈಗ ನಾವು ಇಷ್ಟ ಅಡಿಗೆ ಮಾಡೀವ್ರಿ, ಬರ್ರಿ ಅಟ್ರು ಊಟ ಮಾಡಕ್ರಿ.
ಹಂಗಾದ್ರ ಬಂದ್ ಬಿಡ್ರಿ, ಮತ್ತೆ ಯಾಕೆ ತಡ ಮಾಡ್ತೀರಿ? ಈ ಒಂದು ಸಂಕ್ರಾಂತಿಯ ಸಡಗರದಾಗ ವರ್ಷದ ಮೊದಲನೇ ಹಬ್ಬ ನಿಮ್ಮೆಲ್ಲರಿಗೂ ಭಾಳ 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 ಸಂತೋಷ, ಸುಖ, ನೆಮ್ಮದಿ ಎಲ್ಲಾನು ತಂದು ಕೊಡ್ಲಿ ಅಂತ ಹೇಳಿ ಆಶಿಸ್ತಾ ಇವತ್ತು ನಿಮಗ ಸಂಕ್ರಾಂತಿಯ ಪೂರ್ತಿ ಅಡುಗೆ ವಿತ್ ಎಳ್ಳು ಬೆಲ್ಲನೂ ಇಟ್ಟಿದೇವ್ರಿ. ಮಾದ್ಲಿ, ಹಂಗ ಹೋಳಿಗೆ, ಹಂಗ ರೊಟ್ಟಿ, ಚಟ್ನಿ, ಪಲ್ಯ ಎಲ್ಲ ತರ ತರ ತರನೂ ಅದಾವು. ಹಾಗಾದ್ರ ನೀವು ಈ ತಪ್ಪಲಾರ್ದ ಈ ಬರೋ ಸಂಕ್ರಾಂತಿಗೆ ಎಲ್ಲ ಅಡುಗೆಗಳನ್ನ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿನ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀವಿ. ಅಮ್ಮ ಮಗ ಅಲ್ಲಿವರೆಗೂ ನೋಡ್ಕೋತಾ ಇರಿ ಹಂಗೆ ನಮ್ಮ ವಿಡಿಯೋಗಳನ್ನ. ಮತ್ತೆ ಸಿಗ್ತೀವಿ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ರೀ. ಇನ್ನೊಂದ ನಾವ್ ಏನ್ ಬಿಟ್ಟಿವ್ ಅಂದ್ರೆ ರೀ, ಎಳ್ಳು ಬೆಲ್ಲ ಇಟ್ಟಿದ್ವಿ ರೀ. ನಿಮಗೆಲ್ಲಾರ್ಗು ಮೊದ್ಲನ ಎಲ್ಲಾರ್ಗಿಂತ ಮೊದ್ಲನ ನಾ ದೂರ ಐತಿ ಹೆಂಗಾದ್ರು, ಆದ್ರೂನು ಅಗಾವನ ನಾವ್ ಒಟ್ರಿಗೆ ನಿಮಗ ಇಲ್ಲಿಂದನ ಎಳ್ಳು ಬೆಲ್ಲ ಕೊಡ್ತೀವಿ. ನಾವು ನೀವು ಎಳ್ಳು ಬೆಲ್ದಂಗಿರೋಣ್ರಿ.
ಎಳ್ಳು ಬೆಲ್ದಂಗಿರೋಣ.